Good morning, welcome back to my YouTube channel. Already 8:33 ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಸಿಲು ಕಣ್ಗೆ ಹೊಡಿತೈತೆ. ನನ್ನ ತಂಗಿ ಡ್ಯೂಟಿಗೆ ಹೋಯ್ತಾ ಅವಳೆ.
ಬಿಸಿಲು.
ಬಾಯ್ ಮಾಡ್ಬಿಟ್ಟು ಹೋಗಿ, 8:30.
ಚಪ್ಪಲಿ ಮೆಟ್ಕೊಬರ್ಬಾರ್ದು.
ಮೆಟ್ಕೊಂಡು ಹೋಗು. ಹಂಗಾರ ಒಂದು ಜೊತೆ ಚಪ್ಪಲಿ ಮಾಡಿಕೊಂಡು ಇಲ್ಲಿ ನೀನು.
ಕರೆಕ್ಟಾಗಿರೋದಿಲ್ಲ. ಅಯ್ಯೋ, ಚಪ್ಪಲಿ ತಗೋ.
ನೇ ಹೋಗಿ ಸುಮ್ಮನೆ. ಬಾಯ್.
ಏನು ಪ್ಲ್ಯಾನು?
ಏ, ಅಂತ ಪ್ಲ್ಯಾನು ಇಲ್ಲ. ಕೆಲಸ ಮಾಡ್ಬಿಟ್ಟು ಮನೆ ಕೊಡೋದೇ ಪ್ಲ್ಯಾನ್. ಇಲ್ಲ ಅಂದ್ರೆ ಹೋದ್ರು ಹೋಯ್ತೀನಿ ನಾನು. ಇವತ್ತು ನಮ್ಮನೆ ಚಿತ್ರಾನ್ನ.
ನಾನು ಚಿತ್ರಾನ್ನ ಹಾಕ್ಕೊಂಡು ಟಿವಿ ನೋಡಿಕೊಂಡು ಚಿತ್ರಾನ್ನ ತಿಂತಾ ಇದ್ದೀನಿ. ನನ್ನ ತಂಗಿನೂ ಡ್ಯೂಟಿಗೆ ಹೋದ್ಲು, ಹಾಗೆ ನಮ್ಮ ಅತ್ತಿಗೆನೂ ಶಾಪ್ಗೆ ಹೋಗ್ತೀನಿ ಅಂತ ಹೇಳಿ ಹೋದರು. ಈಗ ನಾನು ನಮ್ಮ ದೊಡ್ಡಮ್ಮ ಇಬ್ಬರೇ. ಅದರೊಳಗೆ ನಮ್ಮ ಅಣ್ಣ ತರಕಾರಿ ಎಲ್ಲ ತಂದಿತ್ತು. ನಿನ್ನೆ ವ್ಯಾಕ್ಸ್ ಗುಂಡುಗಳು ಪರ್ಚೇಸ್ ಮಾಡಿದ್ವಲ್ಲ, ಅವ್ರ ಅಂಗಡೀಲಿ ಪರ್ಸ್ ಥರ ಕೊಟ್ಟಿದ್ದರು ನಮಗೆ. ಸರಿ ಅಂತ ಹೇಳಿ ನಾನು ನಮ್ಮ ದೊಡ್ಡಮ್ಮ ತರಕಾರಿ ಎಲ್ಲ ತೆಗ್ದಿಟ್ಟು ಸೊಪ್ಪು ಕ್ಲೀನ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡು ನೋಡ್ತಾ ಇರ್ಬೋದು. ಮನೆಗೆ ತರಕಾರಿ ತಗೊಬಾ ಅಂದರೆ ನಮ್ಮ ಅಣ್ಣ ಹೋಟ್ಲಿಗೆ ತರೋಷ್ಟು ಕೆಜಿ ಕೆಜಿಗಟ್ಟಲೆ ತಂದೈತೆ. ಅದನ್ನೆಲ್ಲ ನೀಟಾಗಿ ಒಂದೊಂದು ಕವರ್ಗೆ ಹಾಕಿ ನಾನು ನಮ್ಮ ದೊಡ್ಡಮ್ಮನೂ ಜೋಡಿಸ್ಕೊತಾ ಇದ್ದೋ. ಸೊಪ್ಪು ಸೋಸೋದೇ ಜಾಸ್ತಿ ಹೊತ್ತಾಗೋಯ್ತು ಸೀರಿಯಸ್ಲಿ. ಅಷ್ಟು ಸೊಪ್ಪು ತಂದೈತೆ, ಅದನ್ನೆಲ್ಲ ನೀಟಾಗಿ ಜೋಡಿಸೋ ಅಷ್ಟರಲ್ಲಿ ಫುಲ್ಲು ಟೈಮೇ ಆಗೋಯ್ತು.
ಇನ್ನೂ ನಾವು ನಮ್ಮ ಮನೆಯ ಒಂದು ತಿಂಗ್ಳಿಗಾಗೋಷ್ಟು ತರಕಾರಿ ಎಲ್ಲ ತೊಗೊಬಂದು ಬಂದೈತೆ. ಆವಾಗಲೇ ತೋರಿಸಿದ್ನಲ್ವ ನಾನು ದೊಡ್ಡಮ್ಮ. ಸಾರಿ, ಏನು ಪುದೀನ ಸೊಪ್ಪು, ಕರಿಬೇವು ಸೊಪ್ಪು ಸೋಸಿ ಕವರ್ಗೆ ಹಾಕಿಟ್ಟಿದ್ದೀನಿ. ಸೊಪ್ಪಿಗೆ ಸೊಪ್ಪು ಸೋಸ್ತಾ ಇದ್ದೆ ದೊಡ್ಡಮ್ಮ. ಅದು ಯಾವ ಸೊಪ್ಪು ದೊಡ್ಡಮ್ಮ? ಸಾಂಬಾರು ಸೊಪ್ಪಲ್ಲ, ಇದು ಸೊಪ್ಪಿಗೆ ಸೊಪ್ಪು ಸೋಸಿದ್ದೀನಿ. ಇವೆಲ್ಲ ಸೋಸಬೇಕು. ಹಾಗೆ ನಾನು ಕಾಲ್ ಬಂದಿತ್ತು, ಮಾತಾಡ್ತಾ ಇದ್ದೆ. ಇವಾಗ ಟೀ ಇಡು ಅಂತು, ಟೀ ಇಡಕ್ಕೆ ಹೋಗಬೇಕು. ಆ್ಯಂಡ್ ಲಕ್ಷ್ಮೀ ಸಿಸ್ಟರ್ ಮಗಳದು ದಿಯಾ ಸಂದೀಪ್ದು ಬರ್ಡೇ ಇವತ್ತು, ಕರೆದಿದ್ದಾರೆ. ಈವ್ನಿಂಗು ನಾನು ಹೋಗ್ಬಿಟ್ಟು ಬರಬೇಕು ಸೆಲೆಬ್ರೇಷನ್ಗೆ. ಹಾಗೆ ತೊಗರಿಕಾಯಿ ನೋಡಮ್ಮ, ನಿಂಬೆಹಣ್ಣು ಅದೇ ನೋಡಿ, ತೊಗರಿಕಾಯಿ ಒಳಗೆ ನಿಂಬೆಹಣ್ಣು ಬಂದುಬಿಟ್ಟಿದೆ ಅಮ್ಮ ಒಂದು ತಗೋ. ಸೊ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ. ಇವಾಗ ಟೀ ಇಟ್ಬೇಕಂತೆ ದೊಡ್ಡಮ್ಮಂಗೆ. ಫ್ರೆಂಡ್ಸ್, ನನಗೆ ಈ ಚಳಿಗೆ ನನ್ನ ಮುಖ ಹೇಗೆ ದೊಡ್ಡಮ್ಮ ಹಾಲು ಇಲ್ವಲ್ಲ, ಒಂಚೂರು ಐತೆ. ವಿಚಿತ್ರವ ಬೆಂಡೆಕಾಯಿ ಪಲ್ಯ ಮಾಡಬೇಕಾದ್ರೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಪಲ್ಯ ಮಾಡು ಅಂದರೆ ನಮ್ಮ ದೊಡ್ಡಮ್ಮ ಪ್ರತಿ ಸಲ ಬೆಂಡೆಕಾಯಿ ತಂದಾಗ ಈ ಥರ ತೊಳೆದ್ಬಿಟ್ಟು ಆರಾಕೋತದಂತೆ ನೀಟಾಗಿ ಗಾಳೀಲಿ. ನನಗೆ ಹೆಂಗೋ ತೊಳೆದ್ಬಿಟ್ಟು ಆರಾಕು ಅಂತೂ ಒಣಗಾಕಿದ್ದೀನಿ. ಇಲ್ಲೆಲ್ಲ ನಮ್ಮ ಮನೆ ಪರಿಸ್ಥಿತಿ ನೋಡಿ, ಇಲ್ಲಿ ನೋಡಿ. ಆಮೇಲಿಂದ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ, ನೀವೆಲ್ಲಾದರೂ ನೋಡಿದ್ದೀರ ಗೈಸ್ ಹಸಿಮೆಣ್ಸಿನ್ಕಾಯಿನ ತೊಳೆದ್ಬಿಟ್ಟು ಆರಾಕಿರೋದ? ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಹೇಳಿದ್ರೆ ಕೇಳಲ್ಲ ನಮ್ಮ ದೊಡ್ಡಮ್ಮ. ಸರಿ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮ ಹೇಳ್ದಂಗೆ ಮಾಡಿದೆ. ಕೊಡು ತಕಬಾ, ನಮ್ಮ ದೊಡ್ಡಮ್ಮ ಕವರ್ ಕೊಡ್ತಾ ಐತೆ. ಆ ದೊಡ್ಡ ಕವರ್ನೇ ಕೊಡು, ಇಸ್ಕೊಬತ್ತದೆ. ಅದಕ್ಕೆ ರೇಷ್ಮೆ ಸೀರೆ ತಾನೇ.
ಯಾಕೆ ಗೊತ್ತಾ, ನಮ್ಮ ಮನೆ ಪರಿಸ್ಥಿತಿ ಅವ್ಯವಸ್ಥೆ ಆಗಿಬಿಟ್ಟಿದೆ. ಇದು ಮೊನ್ನೆ ತೋರಿಸಿದ್ನಲ್ಲ ರೇಷ್ಮೆ ಸೀರೆ ಅಂತ, ಇದನ್ನೇನೋ ಐರನ್ ಮಾಡಿಸ್ಬೇಕಂತೆ, ಅದಕ್ಕೇನೆ ಐರನ್ನು ಕೊಡ್ತೈತೆ. ಹಾಗೆ ನಮ್ಮ ಮನೆಯ ಇವಾಗ ನಮ್ಮ ಮನೆಯಿಂದ ಒಂದು ಲಾಟು ಬಟ್ಟೆಗಳನ್ನ ಐರನ್ನು ತೊಗೊಂಡೋಯ್ತು. ಇದೊಂದು ಜರ್ಕಿನ್ ತಗೊಬಾ ಅಂತೂ ತಗೊಬಂದೆ. ಹಾಕು, ನನ್ನ ಕೈ ಚೆನ್ನಾಗಿಲ್ಲ. ಇದೊಂದು ಸೀರೆಗೆ ಒಂದು 150 ರೂಪಾಯಿ ತೊಗೋತಾರೆ ಐರನ್ಗೆ ಅಟ್ಲೀಸ್ಟ್.
100 ರೂಪಾಯಿ.
ಓ, ನಮ್ಮೂರಲ್ಲೇ 80 ರೂಪಾಯಿ ಸಾಲಿಗ್ರಾಮದಲ್ಲಿ. ಕೊಡು.
ದೊಡ್ಡ ಕವರ್ ಬೇಕಿತ್ತು, ತಗೋ.
ಇಲ್ಲ ಏನೂ ಆಗಲ್ಲ, ಕೊಡಮ್ಮ. ರೇಷ್ಮೆ ಸೀರೆ ಐರನ್ನಿಂಗ್ ಕೊಡ್ತಾ ಇದ್ದೀವಿ ಗೈಸ್. ಅಣೆಯ ಕೆಳಗೆ ತತ್ತೀನಿ, ಸೀರೆ ಎಸೆಯೋಕ್ಕಾಗಲ್ಲ. ಕೆಳಗೆ ಹೋಗೋಣ ಬನ್ನಿ. ಏನು ಬಟ್ಟೆನ ಫುಲ್ಲು ಅದೆಲ್ಲ ಐರನ್. ಒಂದು ಶರ್ಟ್ಗೆ 20 ರೂಪಾಯಿಯೋ ಏನೋ ಅಂತೆ. ಫುಲ್ ಒಂದು ಸಲ ಹಾಕಿ ಒಗ್ದಿಟ್ಟಿರೋದನ್ನೇ ಎಲ್ಲ ಐರನ್ನು ಕೊಡುತ್ತೆ. ಇದು ರೇಷ್ಮೆ ಸೀರೆ ಅಣೆಯ, ಅಂದರೆ ನೀಟಾಗಿ ಇಡಕ್ಕೆ ಹೇಳು, ಎಲ್ಲೆಲ್ಲೋ ಹಾಕಬೇಡಿ ಅಂತ. ಜರ್ಕಿನ್ ಹೆಂಗೆ ಹಾಕೋತೀಯಾ? ಅದು ಜರ್ಕಿನ್ ಹಾಕೊಳಕ್ತಾನೆ. ಹಾಂ, ಬಾಯ್ ಅಣೆಯ. ಹೋಯ್ತೈತೆ ಹಂಗೆ. ಇಲ್ಲೊಂದು ಏರೋಪ್ಲೇನ್ ಹೋಯ್ತೈತೆ ಗೈಸ್, ಝೂಮ್ ಮಾಡ್ತೀನಿ ನೋಡ್ಕೊಳ್ಳಿ. ಏರೋಪ್ಲೇನ್ ಐತೆ. ನಾವು ಚಿಕ್ಕ ಮಕ್ಳಿದ್ದಾಗ ಓಡ್ ಬರೋವು ಮನೆಯಿಂದ ಆಚೆಗೆ ಏರೋಪ್ಲೇನ್ ನೋಡೋಕ್ಕೆ. ನಮ್ಮ ಪುಷಿನೂ ಬಂದೈತೆ. ಗೇಟ್ನ ಲಾಕ್ ಮಾಡ್ಕೊಳ್ಳೇಬೇಕು, ಓನರ್ ಬೈತಾರೆ. ನಡಿ ನಡಿ ಮೇಕೆ, ನಡಿ ಮೇಕೆ, ನಡಿಲೇ ನಡಿಲೇ ಮೇಕೆ, ನಡಿಲೇ ಮೇಕೆ, ನಡಿ ಬೈ ಬಾ ಬಾರಿ ಬಾರಿ ಬಾ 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 ಬಾ. ಓನರ್ ಬೈತಾರೆ ಗೈಸ್, ಅದಕ್ಕೇನೆ ಬೇಕು ಯಾಕೆ ಬೇಕು ನಿಮ್ಗೆ ಗೊತ್ತಲ್ಲ, ಬಾಡಿಗೆ ಮನೇಲಿ ಓನರ್ಗಳು ಯಾವ ರೀತಿ ನೋಡ್ತಾ ಇರ್ತಾರೆ ನಮ್ಮನ್ನು ಅಂತ. ಏನೂ ಇಲ್ದೇ ಬಂದ್ಬಿಟ್ಟಿದ್ದೀವೇನೋ ಇವ್ರ ಹತ್ರಕ್ಕೆ, ಅಥವಾ ಫ್ರೀಯಾಗಿ ನಮ್ಮನ್ನು ನೋಡ್ಕೋತಾವ್ರೇನೋ ಇವರೇನೇ ಅನ್ನೋ ಥರ ನೋಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಪ್ರತಿಯೊಬ್ಬರು ರೆಂಟ್ಗಿರೋರಿಗೆ ಎಕ್ಸ್ಪೀರಿಯನ್ಸ್ ಹಾಗೆ ಆಗಿರುತ್ತೆ. ಇವಾಗ ಇನ್ನು ಸೊಪ್ಪು ಸೋಸೆ ಇಲ್ಲ, ಬನ್ನಿ ಸೋಸೋಣ. ಬಿಸಿಲಂತೂ ಆಚೆ ಕಡೆ ಸರಿಯಾಗಿ ಹೊಡಿತೈತೆ, ಒಳಗಡೆ ಹೋದರೆ ಚಳಿನೇಯ. ದೊಡಮ್ಮ ಕುಂಬಳಕಾಯಿನೂ ತಂದೈತೆ ನೋಡಿ. ನಮ್ಮ ಅಣ್ಣ ಹೋಟ್ಲಿಗೆ ತರಂಗೆ ತಂದೈತೆ ತರಕಾರಿನ. ಎಲ್ಲಿದ್ದಿ? ಸೊಪ್ಪು ಸಾರು ಮಾಡು ಬೇಗ, ಹೆಲ್ಪ್ ಮಾಡ್ಕೊಡ್ತೀನಿ ನಾನು. ಚಳಿ ಚಳಿ ಚಳಿ. ಸೊಪ್ಪೆಲ್ಲ ಅದಿದ್ದಾಯಿತು, ಮನೆ ಕಸ ಎಲ್ಲ ಗುಡಿಸಿದಾಯಿತು. ಹಾಗೆ ನೆನ್ನೆ ಚಿಕ್ಕಪೇಟೆ ವಿಡಿಯೋ ಎಡಿಟಿಂಗ್ ಮಾಡಿ ಸೇವ್ ಕೊಟ್ಟಿದ್ದಾಯಿತು, ಅಪ್ಲೋಡ್ ಮಾಡಬೇಕು, ತಬ್ಲೈಟ್ ಮಾಡಬೇಕು. ನಮಗೋಸ್ಕರ ಪಾತ್ರೆಗಳು ಕಾಯ್ತಾ ಇದ್ದಾವೆ. ನಮ್ಮ ದೊಡ್ಡಮ್ಮ ಅವರು ಇಲ್ಲೇ ಇದ್ದಾರೆ, ಸೊಪ್ಪು ಸಾಂಬಾರು ಮಾಡ್ತಾ ಇದ್ದಾರೆ. ಏನು ಘಮ ಮಸಾಲೆ, ಸಾರಿ ಮಸಾಲೆ ಘಮ ಬತ್ತೈತೆ. ನಾನು ಸಾರೇ ಮಾಡಿಲ್ವಲ್ಲ, ಏನು ಘಮ ಬತ್ತೈತೆ ಅಂತ ಅಂದ್ಕೊಂಡೆ. ಬೆಳ್ಳುಳ್ಳಿ ಕೆಜಿದ್ದಾರೆ ದೊಡ್ಡಮ್ಮ. ಬೆಳ್ಳುಳ್ಳಿ ಜಾಸ್ತಿ ಆಗಲಿಲ್ಲ ದೊಡ್ಡಮ್ಮ, ಒಗ್ಗರಣೆಗೆ ಇಷ್ಟೊಂದು ಹಾಕ್ತೀಯಾ?
ನನಗೆ ಸೊಪ್ಪು ಸಾರು ನೀಟಾಗಿ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಮ್ಮಮ್ಮನೂ ನನ್ನ ಕೈಲಿ ಮಾಡಿಸಲ್ಲ. ನಮ್ಮ ದೊಡ್ಡಮ್ಮಗೆ ಹೇಳ್ದೆ ನಂಗೆ ಮಾಡೋಕ್ಕೆ ಬರಲ್ಲ ಅಂತ, ಅದಕ್ಕೆ ನಮ್ಮ ದೊಡ್ಡಮ್ಮನೇ ಮಾಡ್ತಾಯಿದ್ದೆ. ಎಲ್ಲ ಆಲ್ರೆಡಿ ಹಾಕ್ಕೊಂಡ್ಬಿಟ್ಟೈತೆ ಗೈಸ್. ನಾನು ಅಲ್ಲಿ ಎಡಿಟ್ ಮಾಡ್ತಾ ಕೂತಿದ್ದೆ ರೂಮಲ್ಲಿ. ಸೊ ರೆಸಿಪಿ ಮಾಮೂಲಿ ಗೊತ್ತಿದೆಯಲ್ಲ, ಇದು ಕಾಳು ಸೊಪ್ಪೇನೋ ಇಟ್ಟೈತೆ ಒಗ್ಗರಣೆ ಮಾಡೋಕ್ಕೆ. ಅವಾಗ ಇವ್ರು ಸಾಂಬಾರೆಲ್ಲ ಮಾಡಿ ಇಟ್ಬಿಡಲಿ. ಮಾಡಾದಮೇಲೆ ನಾನು ಆ ಪಾತ್ರೆಗಳೆಲ್ಲ ಒಟ್ಟಿಗೆ ತೊಳ್ಕೊಂಬಿಡ್ತೀನಿ. ಪದೇ ಪದೇ ಎಲ್ಲ ಸುಮ್ಮನೆ ಮತ್ತೆ ತೊಳ್ದಂಗೆ ತೊಳ್ದಂಗೆ ಆಗ್ತಾ ಇರುತ್ತೆ. ಸಾಂಬಾರೆಲ್ಲ ಆದಮೇಲೆ ಒಂದೇ ಸಲ ಪಾತ್ರೆ ತೊಳ್ಕೊತೀನಿ. ನೋಡಿ ಅಡುಗೆ ಮನೆ ಅವಸ್ಥೆ ಹೇಗಾಗಿದೆ, ಎಲ್ಲನೂ ಪಟಾಪಟ್ ಅಂತ ಸಾಂಬಾರಾದಮೇಲೆ ಕ್ಲೀನ್ ಮಾಡಬೇಕು. ಇನ್ನೂ ಸಾಂಬಾರು ಆಗಿಲ್ಲ, ಮಾಡಲಿ. ಮಾಡಿದ್ಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡೋಣ. ಅಲ್ಲಿ ತನಕ ಏನು ಮಾಡೋದು ಅಂತ ಹೇಳಿ ನನ್ನ ತಂಗಿ ಮಿಶೋದಲ್ಲಿ ಬುಕ್ ಮಾಡಿದ್ದಾಳೆ. 500ಗೇನೋ ಅದೊಂದು ಬ್ಯಾಗು ಮತ್ತು ಇನ್ನೊಂದು ಬ್ಯಾಗು. ಚೆನ್ನಾಗಿಲ್ಲ, ರಿಟರ್ನ್ ಹಾಕಿ ಕ್ವಾಲಿಟಿ ಒಂಚೂರು ಚೆನ್ನಾಗಿಲ್ಲ ಅಂದರೆ ಕೇಳಲಿಲ್ಲ. ನಾನೊಂದು ಬ್ಯಾಗ್ ತೊಗೋಬೇಕು ಅಂದ್ಕೊಂಡಿದ್ದೆ. ನೆನ್ನೆ ಚಿಕ್ಕಪೇಟೆಗೆ ಶಾಪಿಂಗ್ ಹೋದಾಗ ತಗೊಳಕ್ಕೆ ಟೈಮೇ ಸಿಗಲಿಲ್ಲ. ಇದು ಬ್ಯಾಗ್ ನೀನು ಮಾಡಿಕೋ ಅಂದ್ಲು, ಬಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಬಟ್ ಬಟ್ಟೆ ಗಿಟ್ಟೆ ಹಾಕೊಂಡು ಹೋಗೋಕ್ಕೆ ಇರಲಿ. ಈಗ ಬಟ್ಟೆ ಪ್ಯಾಕ್ ಮಾಡೋಣ ಅಂತೇಳಿ ಕೂತ್ಕೊಂಡೆ. ಎಲ್ರದ್ದು ಒಂದೇ ಕ್ವಶನ್, ಊರಿಗೆ ಯಾವಾಗ ಹೋಗ್ತೀರಾ, ಊರಿಗೆ ಯಾವಾಗ ಹೋಗ್ತೀರಾ? ಫೈನಲಿ ನಾಳೆ ಹೊರಟೆ. ಅದಕ್ಕೆ ಬೆಳಗ್ಗೆಲೇ ಹೊರಟ್ಬಿಡ್ತೀನಿ ನಾನು. ಏನು ಬೆಳಗ್ಗೆ ಪ್ಯಾಕ್ ಮಾಡ್ಕೊಳ್ಳೋದು ಏನು ಕೂತ್ಕೊಳ್ಳಲ್ಲ, because ಸಂಜೆ ಆಗ್ಬಿಡುತ್ತೆ ನಾನು ಹೋಗೋದು. ಅದಕ್ಕೋಸ್ಕರ ನಮ್ಮ ಸಬ್ಸ್ಕ್ರೈಬರ್ಸ್ ಕೊಟ್ಟಿದ್ರಲ್ಲ ಇದೆಲ್ಲ ಕೃತು ನಾವು ಇದನ್ನು ಕೂಡ ಹಿಂಗೆ ಹಾಕೋತಾ ಇದ್ದೀನಿ. ಹಾಗೆ ನನ್ನ ಬಟ್ಟೆಗಳು ನಾನು ಈ ಸಲ ಜಾಸ್ತಿ ಏನೂ ತಂದಿರಲಿಲ್ಲ, ಯಾಕಂದರೆ ಪ್ರತಿ ಸಲ ಹೊತ್ಕೊಬರಿವೆ, ಈ ಕಡೆಯಿಂದ ವಾಪಸ್ಸು ಮತ್ತೆ ಹೊತ್ಕೊಂಡು ಹೋಗಿವೆ, ಅದೇ ಕೆಲಸ ಆಯ್ತಾಯಿತು ಈ ಸಲ. ಆ ಸತಿ 5 ಗಂಟೆಗೇ ದೊಡ್ಡಮ್ಮನೂ ಚಾಂದನು ಎದ್ದು ಬಂದಿದ್ರಲ್ಲ, ಅದೇ ಹುಡುಗನ ಕಡೆಯವ್ರು ಬಂದು ಹೋಗಿ ನೆಕ್ಸ್ಟ್ ಡೇಗೆ ಆಗ ತಲೆ ಕಟ್ಕೊಳ್ಳೋಕ್ಕೆ ಅಂತೇಳಿ ಇವೆರಡು ವೇಲ್ ಎತ್ಕೊಂಡು ಹೋಗಿದ್ರು ಚಾಂದನು ದೊಡ್ಡಮ್ಮನೇ. ಅದನ್ನು ದೊಡ್ಡಮ್ಮ ಹಾಕೈತೆ ತಗೊಂಡು ಹೋಗು ಅಂತ ಹೇಳಿ, ಅದು ಯೂಸೇ ಮಾಡಿಲ್ಲ, ಹೊಸ ದುಪ್ಪಟ್ಟಗಳು. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿದ್ದ ಸೀರೆ ಬ್ಲೌಸ್ ಹೊಲಿಸ್ಕೊಂಡು ಹಾಕೋಬೇಕು. ಯಾವಾಗ ಹಾಕೋತೀನಿ ಏನು ಅಂತ ಗೊತ್ತಿಲ್ಲ, ಯಾಕಂದರೆ ಫಂಕ್ಷನ್ಗಳಿಗೆ ಹೋಗಲ್ಲ ನಾನು. ಬಟ್ ನನ್ನ ತಂಗಿದಾಗುತ್ತಲ್ಲ, ಆಗ ಎಲ್ಲದಕ್ಕೂ ನಾನು ಹಾಕೋತೀನಿ. My favourite ಅಂದರೆ ಫೇವ್ರೇಟು ಸ್ಕೈ ಬ್ಲೂ ಹೊಲಿಸ್ಕೋಬೇಕು. ಇಲ್ಲಿ ವರ್ಕ್ ಮಾಡಿಸಿದ್ರೆ ಆಗಿರೋದು, ವರ್ಕ್ ಮಾಡಿಸ್ಕೊಂಡು ತೊಗೊಂಡೋದ್ರೆ ಅಲ್ಲಿ ಊರಲ್ಲಿ ಹೊಲಿತಾರ ಏನು ಅದು ಗೊತ್ತಿಲ್ಲ. ನೋಡೋಣ, ಅಲ್ಲೇ ಏನಾದರೂ ಸಿಂಪಲಾಗಿ ಹೊಲಿಸ್ಕೊತೀನಿ. ಇದು ನನ್ನ ತಂಗಿದು, ಇಲ್ಲೇ ಬಿಟ್ಬಿಟ್ಟು ಹೋಗ್ಲಾ ತೊಗೊಂಡೋಗ್ಲಾ ಗೊತ್ತಿಲ್ಲ, ಅವಳಿಗೆ ಕಾಲ್ ಮಾಡಿ ಕೇಳ್ಕೊಬೇಕು. ಹಾಗೆ ನಂದು ಇನ್ನೊಂದು ಎರಡು ಜೊತೆ ಬಟ್ಟೆ ತೊಳೆಯೋಕೆ ಹಾಕಿದ್ದು ಎಲ್ಲೈತೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇದೊಂದು ಬ್ಯಾಗು ಫುಲ್ ಆಗೋಯ್ತು, ಇನ್ನೊಂದು ಸ್ವಲ್ಪ ಎರಡು ಜೊತೆ ಬಟ್ಟೆ ಇದ್ದಾವೆ, ಅದನ್ನು ಎತ್ತಿಟ್ಕೊಬೇಕು. ಇವಾಗ ನೆನ್ಕೊಂಡು ಏನೇನು ಎತ್ತಿಟ್ಕೋಬೇಕು ಎಲ್ಲನೂ ಎತ್ತಿಟ್ಕೊಬಿಡ್ತೀನಿ. ಆಮೇಲೆ ಸುಮ್ಮನೆ ನಾನು ಮರ್ತ್ಕೊಂಡು ಹೋಗೋದು ಜಾಸ್ತಿ.
ಫ್ರೆಂಡ್ಸ್, ಟೈಮ್ ಬಂದು 2:20. ಇವಾಗ ನನ್ನ ದೊಡ್ಡಮ್ಮಂದು ವುಡ್ ಬೀರ್ ಇದೆಯಲ್ಲ, ಅಲ್ಲಿ ಒಂದು ಕಡೆ ಒಂದು ಎರಡು ಸ್ಟೆಪ್ ನನ್ನ ತಂಗಿ ಬಟ್ಟೆ ಇಟ್ಕೊಂಡಿದ್ದಾಳೆ, ಅದನ್ನೆಲ್ಲ ಫೋಲ್ಡ್ ಮಾಡಿಬಿಟ್ಟು ಬಂದೆ. ಇಲ್ಲಿ ನೋಡಿ, ಇದು ನಮ್ಮ ಪುಟ್ಟಣ್ಣನ ಬೀರು, ಮೇಲ್ಗಡೆ ಇರೋದು ನಮ್ಮ ಅಣ್ಣಂದು, ಕೆಳಗಡೆ ಈ ಸ್ಟೆಪ್ಪಲ್ಲಿ ಇರೋದೆಲ್ಲ ನನ್ನ ತಂಗಿದು. ನೋಡಿ ಯಾವ ಥರ ಇಟ್ಕೊಂಡಿದ್ದಾಳೆ ಅಕ್ಕ, ಇದನ್ನೆಲ್ಲ ಬಟ್ಟೆಗಳೇ ಸಿಗ್ತಾ ಇಲ್ಲ ಹಾಕೊಳ್ಳೋಕ್ಕೆ, ಇದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡು ಅಂದ್ಲು. ಅದಕ್ಕೆ ಆ ಬೀರಲ್ಲಿ ಫೋಲ್ಡ್ ಮಾಡಿ ಇಟ್ಬಿಟ್ಟು ಬಂದು ಈಗ ಈ ಬೀರಲ್ಲಿ. ಅದಾದ ಮೇಲೆ ನಮ್ಮ ಪ್ರವೀಣ್ ಅಣ್ಣನ ಕಬೋರ್ಡಲ್ಲಿ ಕೆಳಗಡೆ ಸ್ಟೆಪ್ಪಲ್ಲಿ ಜೀನ್ಸ್ ಪ್ಯಾಂಟ್ಗಳು ಇಟ್ಕೊಂಡಿದ್ದಾಳೆ, ಅದು ಫುಲ್ ಗಲೀಜಾಗಿ ಇಟ್ಕೊಂಡಿದ್ದಾಳೆ, ಅದನ್ನು ಕೂಡ ಫೋಲ್ಡ್ ಮಾಡಬೇಕು ಇವಾಗ. ಇದನ್ನು ಒಂದು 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 ಕ್ಲೀನ್ ಮಾಡಿ ಬಂದೆ. ಇವಾಗ ಎರಡನೇದು, ಎರಡನೇದಾದಮೇಲೆ ಮೂರನೇದು. ಸೊ ಬನ್ನಿ ಇವಾಗ ಪಟಾಪಟ ಅಂತ ಹೇಳಿ ಹಿಂಗಿರೋದನ್ನು ನೀಟಾಗಿ ಜೋಡಿಸಿಡೋಣ. ಫ್ರೆಂಡ್ಸ್, ಫೈನಲಿ ಈ ಥರ ಜೋಡಿಸಿದ್ದೀನಿ. ಎಲ್ಲನೂ ಫಸ್ಟಿಂದ ಫೋಲ್ಡ್ ಮಾಡಿದೆ. ಇವೆಲ್ಲ ಹೊಸ ಡ್ರೆಸ್ಗಳು ಅವಳು ಹಾಕೇ ಇಲ್ಲ, ಇನ್ನೂ ಕೂಡ ಸ್ಟಿಚ್ಚು ಮಾಡಿಸಿಲ್ಲ. ಆ ಡ್ರೆಸ್ಗಳು, ಲೆಹೆಂಗಾ, ಇದು ಸ್ಯಾರಿ, ಅವಳು ಕವರಲ್ಲಿ ಇಟ್ಟಿದ್ದವೆಲ್ಲ ಹೊಸ ಹೊಸ ಕವರಲ್ಲಿ ಇಟ್ಟಿದ್ದೀನಿ. ಇವೆಲ್ಲ ಹೊಸವು, ಇದನ್ನೊಂದು ಸಲನೂ ಹಾಕೇ ಇಲ್ಲ ಅವಳು. ಸೊ ಇವಾಗ ಇನ್ನೊಂದು ಕಬೋರ್ಡ್ ಕ್ಲೀನ್ ಮಾಡೋಕ್ಕೆ ಶಕ್ತಿ ಇಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಹೊತ್ತು ಮಲ್ಕೋಬೇಕು ನಾನು. ಫ್ರೆಂಡ್ಸ್, ನಿದ್ದೆ ಮುಗೀತು, 4:30 ಆಗೋಗೈತೆ. ಬನ್ನಿ ಈಗ ಸೊಪ್ಪು ಸಾರು ಅನ್ನ ಊಟ ಮಾಡೋಣ. ಊಟ ಮಾಡಿಬಿಟ್ರೆ ಸೂಪರ್. ಇವಾಗ ಬೇಜಾರಾಗುತ್ತೆ ಅಂತೇಳಿ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಬಿಟ್ಟಿದ್ದೆ. ಇವಾಗ ಎದ್ದೆ, ಓ ಮಿಲನ ಫಿಲಮ್ ಬತ್ತೈತೆ ಗೈಸ್. ಮಿಲನ ಫಿಲಮ್ ಹಾಕೊಂಡೈತೆ ನಮ್ಮ ದೊಡ್ಡಮ್ಮ. ದೊಡ್ಡಮ್ಮ ದೀಪ ಹಚ್ಚಕ್ಕೆ ರೆಡಿ ಮಾಡ್ತಾಯಿದ್ದೆ. ಅದಕ್ಕೆ ಅವರು ಶಾಪಿಂದ ಬಂದರು. ಹಾಗೆ ಬರಬೇಕಾದ್ರೆ ಚಿಕನ್ ತಗೊಬಂದಿದ್ದಾರೆ. ಇವಾಗ ಮೊಟ್ಟೆ ಕೋಳಿ ಇದು ಸಾಂಬಾರು ಮಾಡಬೇಕು. ಹಾಗೆ ಇನ್ನೊಂದು ಬಾಯ್ಲರ್ ಕೋಳಿ ತಂದಿದ್ದಾರೆ, ಚಾಪ್ಸ್ ಮಾಡಬೇಕು. ಇವಾಗ ಬಂದು 6:45 ಆಗಿದೆ. ಇವಾಗ ನನ್ನ ತಂಗಿಗೆ ಸ್ವಲ್ಪ ಬಿಳಿ ನೆರೆ ಎಲ್ಲ ಬಂದಿದೆ, ಅದಕ್ಕೋಸ್ಕರ ಅವಳು ಹೇರ್ ಕಲರ್ ಹಾಕ್ಕೊತಾಳೆ. ಅದಕ್ಕೆ ಸ್ವಲ್ಪ ಬೀಟ್ರೋಟು ಮತ್ತು ಟೀ ಪುಡಿ ಡಿಕಾಕ್ಷನ್ ಇರುತ್ತಲ್ಲ, ಅದನ್ನು 1.5 ಸ್ಪೂನ್ ಟೀ ಪುಡಿ, ಹಾಗೆ ಒಂದು ಅರ್ಧ ಬೀಟ್ರೋಟ್ನ ಒಂದು ಚಿಕ್ಕ ಗ್ಲಾಸು ಟೀ ಗ್ಲಾಸ್ ನೀರಲ್ಲಿ ಹಾಕಿ ಒಂದು 10 ನಿಮಿಷ ಚೆನ್ನಾಗಿ ಕಡಿಮೆ ಉರಿಲಿ ಬೇಯಿಸ್ಕೊಬೇಕು. ಇಲ್ಲಿ ಚಿಕನ್ ಸಾಂಬಾರಿಗೆ ಎಲ್ಲನೂ ಕಟ್ ಮಾಡಿಕೊಟ್ಟೆ, ಅದಕ್ಕೆ ಅವರು ಎಲ್ಲನೂ ಹುರಿದು ಇದು ಮಾಡಿದ್ದಾರೆ. ಇಲ್ಲಿ ನೋಡಿ, ಒಂದು ಚಿಕನ್ ಚಾಪ್ಸು, ಇನ್ನೊಂದು ಚಿಕನ್ ಸಾಂಬಾರಿಗೆ ಅಂತ ಹೇಳಿ ರೆಡಿ ಆಗ್ತಾ ಇದೆ. ಇದು ಹುರಿದಿಟ್ಟಿದ್ದಾರೆ, ಇವಾಗ ಇದನ್ನು ಆರ್ಲಿ ಅಂತ ಬಿಟ್ಟಿದ್ದಾರೆ. ಮಸಾಲೆ ರುಬ್ಕೋಬೇಕು, ಮಸಾಲೆ ರುಬ್ಕೊಂಡು ಸಾಂಬಾರಿಗೂ ಗ್ರೇವಿಗೂ ಹಾಕೋಬೇಕು. ಸೊ ಚಿಕನ್ ತರ್ತಾರೆ ಅಂತ ಗೊತ್ತಿಲ್ಲದೇ ದೊಡ್ಡಮ್ಮ ಮಧ್ಯಾಹ್ನ ಸೊಪ್ಪು ಸಾರೆಲ್ಲ ಮಾಡಿಬಿಟ್ಟೈತೆ. ಅದಕ್ಕೆ ಸೊಪ್ಪನ್ನ ಫ್ರಿಡ್ಜ್ಗಿಡು ಅಂತ ಹೇಳ್ತಾ ಇದ್ರು. ನಾಳೆ ಒಗ್ಗರಣೆ ಮಾಡ್ಕೊಂಡು ತಿನ್ನೋಣ, ಚಿಕನ್ ಸಾಂಬಾರು ಇದ್ದಾಗ ಸೊಪ್ಪು ಸಾರು ಮತ್ತು ಸೊಪ್ಪು ಏನೂ ಕಡಿಮೆ ಆಗಲ್ಲ. ಅದಕ್ಕೋಸ್ಕರ ಇಲ್ಲಿ ಚಾಪ್ಸ್ಗೆ ಒಗ್ಗರಣೆಗೆ ಎಲ್ಲ ಕೂದಿಟ್ಟಿದ್ದೀನಿ, ಕಾಯಿ ತುರ್ಕೊಟ್ಟೆ. ಹಾಗೆ ಇಲ್ಲಿ ನಿಶಾ ಇದೆ, ಇದು ನಿಶಾ ಹಾಕೋತಾಳೆ. ಸೊ ಹೇರ್ ಕಲರು ನನ್ನ ತಂಗಿ, ಅವಳು ಬರಲಿ. ಅಷ್ಟರಲ್ಲಿ ಈಗ ಇದು ರೆಡಿ ಆಗುತ್ತೆ.
ನೋಡಿ ಎಂಥ ಕಲರ್ ಬರ್ತಾ ಇದೆ ಅಂತ. ಇದನ್ನು ಸೋಸ್ಕೊಂಬಿಟ್ಟು ಚೆನ್ನಾಗಿ ಬೆಂದು ಆರಿಸಿದ್ಮೇಲೆ ಸೋಸ್ಕೊಬಿಟ್ಟು ಅದಕ್ಕೆ ನಿಶಾ ಪೌಡ್ರನ್ನ ಹಾಕಿ ಸೊ ಹೇರ್ಗೆ ಹಚ್ಚೋದು. ನೀವು ಮನೇಲಿ ಟ್ರೈ ಮಾಡಿ ಆಯಿತಾ.
ಆಲ್ಮೋಸ್ಟ್ ಟೈಮು 7 ಗಂಟೆ ಆಗೋಯ್ತು. ಇದು ಯಾಕೋ ನೀರೆಲ್ಲ ಸೀದೋಗ್ಬಿಟ್ಟಿತ್ತು, ಮತ್ತೆ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ ಇನ್ನೊಂಚೂರು ಕುದೀಲಿ ಅಂತ. ಇವಾಗ ಮೂಳೆ ಕೋಳಿ ಸಾಂಬಾರು ಮಾಡ್ತಾ ಇದ್ದಾರೆ, ಸ್ವಲ್ಪ ಕೂಗಿಸ್ಕೋಬೇಕಂತೆ, ಅದಕ್ಕೆ ಇಟ್ಟಿದ್ದಾರೆ.
ಹಾಕ್ಬಿಟ್ಟಿಡ್ಲಾ?
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಒಂಚೂರು ಅರಿಶಿನದ ಪುಡಿ ಹಾಕ್ಕೊಳ್ಳಿ, ನೀರು ಹಾಕ್ಬಿಟ್ಟು ಸ್ವಲ್ಪ ಕೂಗಕ್ಕಿಡಿ. ಚಿಕನ್ ತೋರಿಸ್ಬೇಕು. ನಂಗಂತೂ ತಿಂದು ತಿಂದು ವಾರಕ್ಕೊಂದ್ಸಲ ನಂಗೆ ಚಿಕನ್ ಇರಲೇಬೇಕು ನನಗೆ, ಇಲ್ಲ ಅಂದರೆ ನನಗೆ ಒಂಥರ ಆಯ್ತಾ ಇರ್ತದೆ.
ಕಮೆಂಟ್ಸ್ ಹಾಕ್ತಾರಲ್ಲ.
ಚಾಪ್ಸ್ಗೆ ಒಗ್ಗರಣೆಗೆ ಈರುಳ್ಳಿ ಟೊಮೊಟೊ ಕೂದಿಟ್ರೆ ಇವರು ಒಗ್ಗರಣೆ ಹಾಕೋದನ್ನೇ ಮರ್ತ್ಕೊಬಿಟ್ಟಿದ್ದಾರೆ. ಅದಕ್ಕೆ ಸಮಾಧಾನ ಒಗ್ಗರಣೆಗೆ ಹಾಕೊಂಡು ಮರ್ತ್ಕೊಂಡಿದ್ದೀನಿ ಅಂತಾರೆ. ನಾನೇನೋ ಆಲ್ಟರ್ನೇಟ್ ಏನೋ ಬೇಯಿಸ್ಕೊಂಡೇನೋ ಸಪ್ರೇಟ್ ಮಾಡ್ತಾರೇನೋ ಅಂದರೆ ಇರು ಒಗ್ಗರಣೆ ಮಾಡ್ಕೊಳ್ಳೋದನ್ನೇ ಮರ್ತ್ಕೊಬಿಟ್ಟಿದ್ದೀನಿ ಅಂತ ಸಿಂಪಲಾಗಿ ಹೇಳ್ತಾರೆ. ಇದು ಪಲಾವ್ ಎಲೆ ಎಲ್ಲ ಐತಲ್ಲ, ಅದೆಲ್ಲ ಹಾಕಿ, ಹೂ ಮೊಗ್ಗು ಪಲಾವ್ ಎಲೆ
ಹಾಕಿದ್ವಿ.
ಎಲ್ಲಿಗೆ ಹಾಕಿದ್ರಿ?
ಒಗ್ಗರಣೆಗೆ ಹಾಕ್ತೀನಿ ಈಗ.
ಅದೇ ಅದು ಹಾಕಿ ಅಂತ. ಈಗ ಅದು ಸಪ್ರೇಟು ಒಗ್ಗರಣೆ ಹಾಕೊಂಡು ಬಾಂಡೇಲಿ ಇದ್ರೊಳಗೆ ಹಾಕೋತೀವಿ. ಚಾಪ್ಸ್ ಮಾಡ್ದೋ ಟೇಸ್ಟ್ ನೋಡೋಣ ಅಂತ ಹೇಳಿ ನಮ್ಮ ಅತ್ತಿಗೆ ಒಂದು ತಟ್ಟೆಗೆ ಹಾಕ್ಕೊಂಡು ಬಂದರು ಹಾಲಲ್ಲಿ. ನಾನು ಸರಿ ಟೇಸ್ಟ್ ನೋಡೋಣ ಅಂತ ಹೇಳಿ ನಾನು ಚಾಪ್ಸ್ ಹಾಕ್ಕೊಂಡು TV ನೋಡಿಕೊಂಡು ತಿಂತಾ ಕೂತಿದ್ದೋ.
ಯಾಕಂದರೆ ಹಾಲಲ್ಲಿ TV ಹಾಕಿದ್ದಾರೆ, TV ಸೌಂಡೆಲ್ಲ ಕೇಳಿಸುತ್ತೆ ಅಂತೇಳಿ ರೂಮಿಗೆ ಬಂದೆ. ಏನು ಗೊತ್ತಾ, ಏನು ಕ್ಯಾಮ್ರಾ ಕ್ಲಿಯರಾಗಿ ಕಾಣ್ತಾ ಇಲ್ವಲ್ಲ. ನಮ್ಮಮ್ಮ ಈಗ ಒಂದು ಅರ್ಧ 7 ಕಾಲಲ್ಲಿ ಕಾಲ್ ಮಾಡಿತ್ತು. ನಾನು ಬ್ಯುಸಿ ಇದ್ದೆ, ನೋಡೇ ಇರಲಿಲ್ಲ, ಅಂದರೆ ಅಡುಗೆ ಮಾಡ್ತಾ ಇದ್ನಲ್ಲ. 7:30 ಮಾಡಿದೆ. ಅಂದರೆ ಅಷ್ಟೊತ್ತು ಮಾಡಿ ಒಂದು ಅರ್ಧ ಗಂಟೆ ಆಗಿತ್ತು. ಮತ್ತೆ ಏನಕ್ಕೆ ಮಾಡ್ಕೊಂಬಿಟ್ಟು ಮಾಡಿದೆ. ಮಾಡಿದ್ರೆ ಇವಳು ನನ್ನ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಕೃತು ಹೊತ್ಕೊಂಡು ಇದು ಮಾಡ್ತಾಯಿದ್ಲು ಹಠನ. ಬೆಳಗ್ಗೆನೂ ಏನೇನೋ ತರಿಸ್ಕೊಂಡು ತಿಂದಿದ್ದಾಳಂತೆ. ಈಗ ನಮ್ಮ ಅಪ್ಪಾಜಿ ಸಂಜೆ 7 ಗಂಟೆಲಿ ಬಂದಾಗ್ಲೂ 5 ರೂಪಾಯಿ ಕೊಟ್ಟಾಯ್ತಂತೆ ತಗೋ ಅಂತ. ನನ್ನ ಫೋನ್ ಕಟ್ಟಾದಮೇಲೆ ಹೋಗಿ ಮನಸ್ಕೊಂಡು ರೂಮ್ಗೆ ಹೋಗಿ ಮಲ್ಕೊಂಡವಳಂತೆ ಆಯಿತಾ. ಆಮೇಲೆ ಅಮ್ಮ ಮಾತಾಡ್ಸೋಕೆ ಹೋದರೆ ನೀವು ಯಾರು ನನ್ನ ಕೈಲಿ ಮಾತಾಡಿಸ್ಬೇಡಿ, ನಾನು ಮಾತಾಡೋದಿಲ್ಲ ಹಾಗೆ ಹೀಗೆ ಅಂತ. ಸರಿ ಅಂದ್ಬಿಟ್ಟು ನಮ್ಮಮ್ಮ ಅಂಗಡಿಗೆ ಹೋಗ್ಬಿಟ್ಟು 2 ಕುರ್ಕುರೆನೂ ಅದಕ್ಕೆ ಬಿಸ್ಕೆಟ್ ಬರುತ್ತಲ್ಲ ಕ್ರೀಮ್ ಬಿಸ್ಕೆಟು, ಅದನ್ನು ಏನೋ ತಗೊಬಂದು ಕೊಟ್ಟೈತೆ. ಅದು ತಗೊಬಂದು ಕೊಟ್ಟರೆ ಇವೆಲ್ಲ ಏನಕ್ಕೆ ತಂದೆ, ನನಗೆ ಇದು ತರಬಾರ್ದಾಗಿತ್ತು, ನನಗೆ ಅದು ತರಬೇಕಿತ್ತು ಅಂತ ಅದೆಲ್ಲನೂ ಒಂದೊಂದು ಮೂಲೆಗೆ ಎಸ್ಬಿಟ್ಟು ಅಳ್ತಾ ಇದ್ಲಂತೆ. ನಮ್ಮಮ್ಮ ಸಮಾಧಾನ ಮಾಡೋಷ್ಟು ಮಾಡೋದೆ, ಸಮಾಧಾನ ಆಗಿಲ್ಲ. ಸರಿ ಅಂದ್ಬಿಟ್ಟು ನನಗೆ ಹೇಳೋಕ್ಕೆ ನೋಡು ಹಿಂಗೆಲ್ಲ ಹಠ ಮಾಡ್ತಾವಳೆ, ಒಂದು ದಿನಕ್ಕೆ 50 ರೂಪಾಯಿ ಅಂತೂ ಅಂಗಡಿಗೆ ಹಾಕ್ತಾ ಇದ್ದಾಳಂತೆ.
ಅಂದ್ಬಿಟ್ಟು ಫೋನ್ ಮಾಡ್ತು, ಮಾತಾಡ್ತಾ ಇದ್ದೆ. ಕೊಡಮ್ಮ ಅವಳಿಗೆ ಹೇಳ್ತೀನಿ ಅಂದೆ. ಏನು ಹೆದ್ರುಕೊಂಡು ನಡುಗ್ತಾಳ ನಿನ್ನ ಮಗಳು, ಏನು ಫೋನಲ್ಲಿ ಮಾತಾಡ್ತಾಳ ಅವಳು ಅಂತ. ಅಷ್ಟರಲ್ಲಿ ಅವಳೇ ಬಂದ್ಬಿಟ್ಟು ಟಿವಿ ಹತ್ರ ಆ ಕುರ್ಕುರೆ ಏನು ಎಸ್ತಿದ್ಲು ಅದನ್ನೆಲ್ಲ ತಂದಿಟ್ಕೊಂಬಿಟ್ಟು ತಿಂತಾ ಕೂತಿದ್ಲಂತೆ. ಆಗಂತೂ ನೋಡಿ ಈಗ ಬಂದವಳೆ ಸುಮ್ಮನೆ ತಿಂತಾವಳೆ ಟಿವಿ ನೋಡಿಕೊಂಡು ಅಂತ. ಎಷ್ಟು ಹಠ ಮಾಡ್ತಿದ್ದಾಳೆ ಅಂದರೆ ಅಮ್ಮಂಗೆ ಸಾಕಾಗೋಗ್ಬಿಟ್ಟೈತೆ ಜೀವನ. ಅದಕ್ಕೆ ನಾಳೆಗೆ ಬರ್ತೀನಿ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಬಿಡು ಅಂದೆ. ನೋಡಿ ಹೀಗೆಲ್ಲ ಹಠ ಮಾಡ್ತಾಳೆ ಕೃತು. ನಾನಿದ್ರೆ ಸ್ವಲ್ಪ, ನಾನಿದ್ರೂ ಅಂಗಡಿ ತಿಂಡಿ ಬೇಕೇ ಬೇಕು ಅವಳಿಗೆ. ಡೈಲಿ 10 ರುಪೀಸ್ 20 ರುಪೀಸ್ ತಗೊಡ್ಲೇಬೇಕು. ಈಗ ಏಕಾಏಕಿ 50 ರೂಪಾಯಿಗೆ ಹೋಗ್ಬಿಟ್ಟವಳೆ. ಒಂದು ದಿನಕ್ಕೆ 50 ಅಂದರೆ ನಾನು ಬಂದು ಆಲ್ಮೋಸ್ಟ್ 12 ಡೇಸ್ ಆಯಿತು. ಒಂದು ದಿನಕ್ಕೆ 50 ರೂಪಾಯಿ ಅಂದರೆ ಎಷ್ಟು ರೂಪಾಯಿ ಆಯಿತು ನೋಡಿ. ಹೆಂಗೆ ಕೃತುನ ಹವಾ, ನಮ್ಮಮ್ಮ ಎಲ್ಲ ಹೆದ್ರುಕೊಬೇಕು. ಮೊನ್ನೆ ದಿನ ಕರೆನ್ಸಿ ಖಾಲಿ ಆಗೈತೆ ಫೋನಲ್ಲಿ ಅಂತೀನಿ, ಟಿವಿಲಿ. ಅಷ್ಟೊತ್ತಿನಲ್ಲೇ ಬೇಕು ಅಂದ್ಬಿಟ್ಟು ಹೊತ್ಕೊಂಡು ಕೂತವಳೆ. ಅದನ್ನು ಸ್ಕ್ಯಾನ್ ಮಾಡ್ಬೋದು, ಆಪ್ಷನ್ ಇದೆ, ಅದು ಸ್ಕ್ರೀನ್ ಮೇಲೆ ಸ್ಕ್ಯಾನರ್ ತೋರಿಸುತ್ತೆ, ಸ್ಕ್ಯಾನ್ ಮಾಡಿ ಹಾಕ್ಬೋದು. ಆಗ ನಮ್ಮ ಪಕ್ಕದ ಮನೆ ನಿರ್ಷಿತನ ಕರೆದು ಅವಳ ಹತ್ರ ಸ್ಕ್ಯಾನ್ ಮಾಡಿ ಒಂದು 250 ರೂಪಾಯಿಗೆ ರೀಚಾರ್ಜ್ ಮಾಡಿಸಿ, ಅದಾದಮೇಲೆ ಅವಳಿಗೆ ಕ್ಯಾಶ್ ಕೊಟ್ಟು ಕಳ್ಸವ್ರೆ 250 ರೂಪಾಯಿನ. ಆಗ ನಮ್ಮಮ್ಮ ಅವಳು ಕಾಲ್ ಮಾಡಿದ್ಲು, ಈಗ ರೀಚಾರ್ಜ್ ಮಾಡೋಕ್ಕೆ ಎಷ್ಟು ರೂಪಾಯಿ ಮಾಡಬೇಕು, ಹೆಂಗೆ ಮಾಡೋದು ಅಂತ. ಹೀಗೆಲ್ಲ ಹಠ ಮಾಡಿ ಹೀಗೆಲ್ಲ ಮಾಡ್ತಾಳೆ ನನ್ನ ಮಗಳು. ಇರೋ ಆ ಕಾಲದಲ್ಲಿ 10-10 ಜನ ಸಾಕ್ತಿದ್ರಂತೆ. ಲಿಟರ್ಲಿ ಇವಾಗ ಈ ಕಾಲದಲ್ಲಿ ಒಂದೊಂದು ಮಕ್ಕಳು ಸಾಕಷ್ಟರಲ್ಲೇ 4-4 ಲೋಕ 5-5 ಲೋಕ ಕಾಣ್ತದೆ. ಈಗ ನಮ್ಮ ಅತ್ತಿಗೆ ಸೌಗೆಗೆ ಅಂತ ಇಟ್ಟವ್ರೆ. ಗ್ರೇವಿ ಆಯಿತು, ನೀವೇ ನೋಡಿದ್ರಲ್ಲ, ತಿಂದು ಸಖತ್ತಾಗಿ ಬಂದೈತೆ ಟೇಸ್ಟು. ಸಾಂಬಾರು ಕೂಡ ಆಗ್ತಾ ಇದೆ, ಕೂಗಕ್ಕಿಟ್ಟಿದ್ರು, ಇವಾಗ ಮಸಾಲೆ ಎಲ್ಲನೂ ಹಾಕಿ ಬೇಯಿಸ್ತಾ ಇದ್ದಾರೇನೋ. ಹಾಗೆ ಸಾವ್ಗೆಗೂ ಕೂಡ ಇಟ್ಟಿದ್ದಾರೆ. ಇನ್ನೇನು ನನ್ನ ತಂಗಿ 8 ಗಂಟೆ ಆಯಿತು, ಇನ್ನೇನು ಬರ್ತಾಳೆ. ಅವಳಿಗೆ ಹೇರ್ ಕಲರ್ ರೆಡಿ ಮಾಡಿ ಇಟ್ಟಿದ್ದೀನಿ. ಆ ಬೀಟ್ರೋಟು ಟೀ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಕಾಯಿಸಿದ್ನಲ್ಲ, ಅದನ್ನು ಸೋಸ್ಬಿಟ್ಟು ಅದಕ್ಕೆ ಹೆನ್ನ ಇತ್ತಲ್ಲ ಬ್ಲ್ಯಾಕ್ ಕಲರ್ ಮೆಹಂದಿ, ಅದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸೊ ಅವಳು ಹಾಕೊಡು ನೀಟಾಗಿ ಏನಿದ್ದಾಳೆ, ಅವಳು ಬಂದು ಫ್ರೆಶ್ ಅಪ್ ಆದಮೇಲೆ ತಲೆಗೆ ಅದನ್ನೆಲ್ಲ ಹಾಕ್ಕೊಡ್ತೀನಿ. ಅಷ್ಟರಲ್ಲಿ ಸಾವ್ಗೆನೂ ಆಗುತ್ತೆ. ಅಷ್ಟರಲ್ಲಿ ಅಣ್ಣದಿರು ಎಲ್ಲ ಬಂದರೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿಬಿಟ್ಟು ಇವತ್ತು 9 ಗಂಟೆಗೆ ಸುದೀಪ್ ಸರ್ ಬರ್ತಾರೆ. ಸೊ ಬಿಗ್ ಬಾಸ್ ನೋಡಿಬಿಟ್ಟು ಮಲ್ಕೊಳ್ಳೋದು, ಬೆಳಗ್ಗೆ ಬೇಗ ಎದ್ದು ನಮ್ಮೂರಿಗೆ ಹೊರಡೋದು. ಸೊ ಬನ್ನಿ ಈಗ ಹೋಗೋಣ, ಹೊರಗಡೆ ಹೋಗೋಣ, ಸಾವಿಗೆ ಎಲ್ಲಿ ತನಕ ಬಂದಿದೆ ಅಂತ ನೋಡೋಣ.
ತಂಗಿ ಬಂದಳು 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 ತಂಗಿ ಬಂದಳು.
ಬೇಕು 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 ಬೇಕು.
ಬೇಕು ಬರಲಿ ಬಿಡು, ಅಡುಗೆ ಆಗಿದೆ.
ಬರ್ಲಾ?
ಹಾಂ, ಇದೇನು ಹಿಂಗೆ ಆಚೆ ಕಡೆ ಹಾಕಿದ್ದು, ಬೆಳಗ್ಗೆ ಯಾವಾಗಿದ್ದು ಅಂದ್ಬಿಟ್ಟಂಗೆ ಹಾಕಿದೆ ಅಂದಿದ್ರಲ್ಲ, ಅದಕ್ಕೆ ಮಡಿಸ್ದೆ.
ಈಗ
ನೀಟಾಗಿ ಮಡಿಸಿದ್ದೀನಾ? ನೋಡಿ ತಗೋಬೇಕಷ್ಟೆ.
ಟಾಪ್ಗಳೆಲ್ಲ ಸಿಕ್ಕಿದ್ವಾ? ಜೀನ್ಸ್ ಟಾಪ್ಗಳು?
ಸಿಗ್ತಾವೆ, ಇಲ್ಲಿ ಇಟ್ಟಿದ್ದೀನಲ್ಲ ಎರಡು ಪೋರ್ಷನು. ಇನ್ನೊಂದು ಯೆಲ್ಲೋ ಕಲರ್ದು ಅಲ್ಲೈತೆ ನೋಡು, ಆ ಕುರ್ತಾ ಸೆಟ್ ಒಳಗಡೆ ಸೇರ್ಕೊಂಡೈತೆ.
ಅಷ್ಟೇ.
ಅವಾಗೆಲ್ಲಿ ಬೇಯ್ತೈತೆ. ಇವರು ಹಾಕಿ ತೋರಿಸಿರ್ಲಿಲ್ವಲ್ಲ ಸರನ, ಅದಕ್ಕೆ ಹಾಕ್ಕೊಂಡು ತೋರ್ಸೋಣ ಅಂತ ಹೇಳಿ ಬಂದು ಇವಾಗ ರೂಮ್ಗೆ ವೀಡಿಯೋ ಮಾಡೋಕ್ಕೆ ಅಂತ ಹೇಳಿ. ಈ ಥರ ಕಾಣ್ತಾ ಇದೆ, ಹತ್ರದಿಂದ ತೋರಿಸ್ತೀನಿ. ಅವರು ಕೂಡ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಸರ ಮಾಡ್ಕೊಂಡವರು, ಫೋಟೋ ತೆಗೆದಿಟ್ಕೊಂಡ್ರು. ಇವಾಗ ಅವ್ರು ಹೇಳ್ತಾರೆ, ನಾನು ಹಳೆ ವೀಡಿಯೋದಲ್ಲಿ ನಿನ್ನೆ ವೀಡಿಯೋದಲ್ಲಿ ಹೇಳಿದ್ದೀನಿ ಎಷ್ಟೆಷ್ಟಾಗಿದೆ ಅಂತ. ಆದ್ರೂ ಕೂಡ ಏನು ಕಮೆಂಟ್ ಮಾಡ್ತಾನೆ ಇದ್ದೀರಾ ಗುಂಡಿಗೆಲ್ಲ ಎಷ್ಟಾಯಿತು ಅಂತ. ಅದನ್ನು ಡೀಟೇಲ್ಸು ನಮ್ಮ ಅತ್ತಿಗೆ ಹೇಳ್ತಾರೆ.
ಇದು ಒಂದು ದಪ್ಪ ಗುಂಡಿಗೆ 2,500 ಆಯಿತು. ಇದು ಮೀಡಿಯಮ್ ಸೈಜ್ ಗುಂಡುಗಳು ಇಲ್ಲಿ ಹಾಕಿರೋದು, ಇದಕ್ಕೆ ನಮ್ಗೆ 6,000 ಆಯಿತು. ಇಲ್ಲಿ ಸಣ್ಣ ಸಣ್ಣ ಗುಂಡು ಏನಿದೆ ಅದಕ್ಕೆ ನಮಗೆ 4,000 ಚಿಲ್ಲರೆ ಆಯಿತು.
ಒಂದು ಗುಂಡಿಗೆ ಎಷ್ಟು ಹೇಳಿ? 280 ರೂಪಾಯಿ ಅದು.
ಹೌದು.
ಒಂದು ಗುಂಡಿಗೆ. ಇದು ಮೀಡಿಯಮ್ ಸೈಜ್ ಇದೆಯಲ್ಲ, ಅದಕ್ಕೆ?
ಇದು ಒಂದು ಗುಂಡಿಗೆ 600 ರುಪೀಸ್.
600 ರೂಪಾಯಿ. ಅದೊಂದಕ್ಕೆ 2,500, ಅದೊಂದು ದಪ್ಪ ಗುಂಡಿಗೆ. ಅದು ಟೋಟಲು ಒಂದು ಅದು ಮಣಿ, ಅದು ಮಣಿ.
ಇದು ಮಣಿಗಳು ಒಂದು ಲೇಯರ್ಗೆ ಅವರು ಒಂದು ಎಷ್ಟು ಫಸ್ಟ್ 900 ಸಮಥಿಂಗ್ ಅಂತ ಹೇಳಿದ್ರು. ಬಟ್ ಆಮೇಲೆ ಅಂದರೆ ಫಸ್ಟ್ 5 ಲೇಯರ್ಸ್ ಇದ್ದದ್ದು.
5,000 ಹೇಳಿದ್ದು.
ಸೊ ಇದು 4 ಲೇಯರ್ಸ್ ಅಂತ ಹೇಳಿ ನಮಗೆ ಲಾಸ್ಟಲ್ಲಿ 4,000 ರುಪೀಸ್ ಮಾಡಿಕೊಟ್ರು. ಸೊ ಎಲ್ಲ ಸೇರಿಸಿ ಟೋಟಲ್ ಕಾಸ್ಟು ಇದು ಸರಕ್ಕೆ 24,000 ಆಯಿತು.
ಬರೀ ಗುಂಡಿಗೆ ಎಷ್ಟಾಯ್ತು ಹೇಳಿ? ಗುಂಡಿಗೆ 21.5 ಆಯಿತು ಗೋಲ್ಡ್ಗೆ.
ಇದು 916 ಗುಂಡುಗಳು, ಹಾಗಾಗಿ ಕಾಸ್ಟ್ಲಿ ಆಯಿತು.
ವ್ಯಾಕ್ಸು. ಅದು ಅವರು ಚೈನ್ ಹಾಕ್ಸಿದ್ರಲ್ಲ, ಬ್ಯಾಕ್ ಚೈನು, ಇದು ಬಂದು ಸಿಲ್ವರ್ ಗೋಲ್ಡ್ ಪ್ಲೇಟೆಡ್ಡು, ಅದು 2,000.
2,000 ರುಪೀಸ್.
ಆಮೇಲೆ ಪೋನ್ಸ್ ಅವ್ರಿಗೆ ಎಕ್ಸ್ಟ್ರಾ, ಅವ್ರಿಗೆ 300ಏನೋ, ಎಲ್ಲ ಸೇರಿ ಟೋಟಲು 24,000 ಆಯಿತು. ಬಟ್ ಸ್ಯಾರಿ ಹಾಕೊಂಡಾಗ ಹಾಕೊಂಡ್ರೆ ತುಂಬ ರಿಚಾಗಿ ಕಾಣಿಸುತ್ತೆ. ಇವಾಗ ಡ್ರೆಸ್ ಮೇಲೂ ಕೂಡ ಕಲರ್ ಫುಲ್ ಹೈಲೈಟಾಗಿ ಕಾಣ್ತೈತೆ. ರಾಣಿ ಪಿಂಕ್ ಕಲರು ಸಖತ್ತಾಗಿ ಕಾಣ್ತೈತೆ. ಸೊ ಮತ್ತೆ ಮತ್ತೆ ಕಮೆಂಟ್ ಮಾಡಬೇಡಿ, ಕಂಪ್ಲೀಟಾಗಿ ವೀಡಿಯೋ ನೋಡಿ, ವೀಡಿಯೋ ಮಾಡದೆ ಕಮೆಂಟ್ ಮಾಡಬೇಡಿ, ಆಯಿತಾ?
Thank you so much for watching Sushma's videos.
And ಈ ಸರ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ಆ್ಯಂಡ್ ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಅದೇ ಹೇರ್ ಕಲರ್ ರೆಡಿ ಮಾಡಿದ್ನಲ್ವ ನನ್ನ ತಂಗಿಗೆ, ಅದನ್ನು ನೀಟಾಗಿ ಮುಂದ್ಗಡೆಗೆಲ್ಲ ಹಾಕೊಡು ಅಂದ್ಲು. ಅವಳಿಗೆ ಏನಂದರೆ 9ನೇ ಕ್ಲಾಸ್ಗೆ ನೆರೆ ಬಂದ್ಬಿಡ್ತು ಅವಳಿಗೆ. ಹಾಗಾಗಿ ಅವಳದು ವೈಟ್ ಹೇರ್ಸು ತುಂಬ ಇದ್ದಾವೆ. ನನಗೆಲ್ಲೋ ಇವಾಗ ಒಂದು 7 8 10 ಆ ಥರ ಫ್ರಂಟಲ್ಲಿ ನೆತ್ತಿ ಮೇಲೆ ಬಂದೈತೆ. ಬಟ್ ಅವಳಿಗೆ ಫುಲ್ಲು ಎಲ್ಲ ಕೂದಲು ಬಂದ್ಬಿಟ್ಟೈತೆ. ಅದಕ್ಕೆ ಈ ಥರ ಹೇರ್ ಪ್ಯಾಕ್ ತಿಂಗ್ಳಿಗೋ 2 ತಿಂಗ್ಳಿಗೋ ಹಾಕೋತಾ ಇರ್ತಾಳೆ. ಈ ಥರ ಹಾಕೊಂಡ್ರೆ ಒಂದು 2 ತಿಂಗ್ಳ ತನಕ ಬರುತ್ತಂತೆ. ಟೀ ಪುಡಿ ಮತ್ತು ಬೀಟ್ರೋಟ್ ಎಲ್ಲ ಬೇಯಿಸಿ ಅದರ ರಸದಲ್ಲಿ ಹಾಕ್ಕೊಂಡ್ರೆ, ಇಲ್ಲ ಅಂದರೆ ಮಾಮೂಲಿ ಕಲರಿಂಗ್ ಹಾಕ್ಕೊಂಡ್ರೆ ಮಾತ್ರ ಸೊ ಅದೇ 15 ದಿನಕ್ಕೆ ಆ ಥರ ಬೇಗ ಹೋಗ್ಬಿಡುತ್ತೆ. ಅಲ್ಲಿ ನಮ್ಮ ಅತ್ತಿಗೆನೂ ಫೋನ್ ನೋಡ್ತಾ ಕೂತಿದ್ರು. ಇನ್ನೇನು ಊಟ ಮಾಡಬೇಕಿತ್ತು, ಎಲ್ಲ ರೆಡಿಯಾಗಿತ್ತು. ಅಷ್ಟರಲ್ಲಿ ಸರಿ ಅದನ್ನು ಏನು ಹೇರ್ ಕಲರ್ ಹಾಕ್ಕೊಟ್ಬಿಟ್ಟು ಸಾವಿಗೆ ಒತ್ಬಿಟ್ಟು ಊಟ ಮಾಡೋಣ ಅಂತ ಹೇಳಿ ಅದನ್ನು ಬೇಗ ಬೇಗ ಅವಳಿಗೆ ಹೇರ್ ಕಲರ್ನ ಹಾಕ್ಕೊಡ್ತಾ ಇದ್ದೆ. ಹಾಗೆ ನಮ್ದು ಇರುತ್ತಲ್ಲ ಕ್ವಾಟ್ಲೆಗಳು, ನಿನಗೆ ಬಿಳಿ ನೆರೆ ಬಂದೈತೆ ನನಗೆ ಬಂದಿಲ್ಲ ಅಂತ ಹೀಗೆ ರೇಗಿಸ್ಕೊಂಡು ಏನೇನೋ ಮಾತಾಡ್ತಾ ಇದ್ದು. ಅವಳು ನನಗೆ 8ನೇ ಕ್ಲಾಸ್ಗೆ ಬಂದು ಕತೆ ಬಿಡು, ಇನ್ನೇನು ಮಾಡೋಕ್ಕಾಯ್ತದೆ ಅಂತ
ಆಯ್ತೈತೆ, ರೆಡಿ ಆಗಿದೆ. ಇದೇನೋ ಸ್ವಲ್ಪ ಹದವಾಗಿ ತಿರುಗಿಟ್ಟೈತೆ ನಮ್ಮ ದೊಡ್ಡಮ್ಮ ಸ್ವಲ್ಪ ಏನೋ. ಇವಾಗ ನೋಡಿ ಮೂಳೆ ಕುಳಿ ಸಾಂಬಾರು ಕೂಡ ರೆಡಿಯಾಗಿದೆ. ಇದನ್ನು ಸಾವಿಗೆ ಮಾಡ್ಕೊಂಡು ಇವಾಗ ತಿಂತಾ ಇರೋದೇನೆ. ಇನ್ನೇನು ಬಿಗ್ ಬಾಸು ಸ್ಟಾರ್ಟ್ ಆಯ್ತದೆ, 8:45, ಇನ್ನು ಕಾಲು ಗಂಟೆಲಿ ಬಿಗ್ ಬಾಸ್ ಸ್ಟಾರ್ಟ್ ಆಯ್ತದ ಕಂದೋಡಮ್ಮ.
ಅಷ್ಟೊತ್ತು
ಅಷ್ಟೊತ್ತು ಒತ್ತಬೇಕು, ಎಲ್ಲರಿಗೂ ಆಯ್ತವಲ್ವಾ? ಅಷ್ಟರಲ್ಲಿ ಸಾವಿಗೆ ಒತ್ತಾರ ಅಂದ್ಬಿಟ್ಟು ಒತ್ತಾ ಇದೀವಿ. ನಮ್ಮ ಅದಕ್ಕೆ ಈ ಥರಲೇ ನಿಧಾನ ಹದ ಮಾಡ್ಬಿಟ್ಟು ಕೊಡ್ತಾರೆ. ಅಮ್ಕೆ ಬಿಗಿಯಾಗಿ ಸಾಕು, ಸರಿ ಆಯ್ತದೆ.
ಎಕ್ಸ್ಕ್ಯೂಸ್ ಮೀ, ಅದನ್ನ ತಗೊಬಿಟ್ಟು ಅದನ್ನ ಕೆಳಕ್ ಹಾಕ್ಬೇಕು.
ತಗೋತೀನಿ.
ಇವಳು ಅತ್ತಿಗೆ ಅನ್ಕೋತಾ ಇಲ್ಲ, ಫ್ರೆಂಡ್ ಥರ ಮಾತಾಡಿಸ್ತಾವಳೆ.
ತಟ್ಟೆ ತಗೊಳ್ಳಿ. ಇಲ್ಲಿ ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ, ಇದ್ ನೋಡಿ, ಈಗ ಹಾಕೊಳ್ಳಿ.
ಅತ್ತಿಗೆ ಅನ್ನೋ ಮರ್ಯಾದಿನೇ ಇಲ್ಲ. ಈಗ ಇರೋದು, ಈಗ ಇರೋದು.
ಮೇನ್ ನಾ ಹೇಳ್ತಾ ಇದ್ದೀನಿ, ತುಂಬಾನೇ ಮಾಡ್ದವ್ರು ತಗೋತಿ.
ನೀನು ಹೇಳ್ಬೇಕು ತಾನೇ ಅದಿಲ್ಲ ಅಂತವಾ.
ಹೇಳ್ದವ್ರ ಕೈ ಕಿತ್ತಾಕೋದು, ಕಿತ್ತಾಕಿದ್ರೆ ಕಿತ್ತಾಕ್ಲಿಲ್ವ?
ಕಿತ್ತಾಕಿದ್ರ ಅವ್ರಿಗೆ ಹೆಂಗ್ ಗೊತ್ತು ಅದಿಲ್ಲ ಅಂತ?
ಅವರು ಒಂದೇ ಉಸಿರಿಗೆ ಇದ್ ತಗೊಳ್ಳೋದು ನೋಡ್ತಾವ್ರೆ ಇಲ್ಲಿ.
ಅದು ಹಂಗ ಅಂಟ್ಕೊಂಡ್ಬಿಡ್ತದೆ ಹಿಟ್ಟಲ್ವಾ. ಈ ಸಾವಿಗೆ ಸಣ್ಣ ಸಾವಿಗೆ.
ನೀನ್ ಹೇಳ್ಬೇಕು ತಾನೇ ಈಗ.
ಸೈಲೆಂಟ್ ಆಗಿ
ನಾನು ನೋಡಿಲ್ಲ, ನಾನು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಫೋನ್ ಎತ್ಕೋತಾ ಇದ್ದೀನಿ.
ಎಕ್ಸ್ಪ್ರೆಷನ್ ಇಲ್ದಂಗೆ ಸೈಲೆಂಟ್ ಆಗಿ ಆಚೆ ತಳ್ತವ್ರೆ.
ನಾನು ನಿಜವಾಗ್ಲೂ ಅದು ನೋಡೇ ಇಲ್ಲ. ಅಯ್ಯೋ ಎಡವಟ್ಟಾಯ್ತು, ಓ ಅಲ್ಲಿ ಬಿಡು.
ಅಲ್ಲೊಂದ್ ಮ್ಯಾಟ್ರ್ ಐತೆ ಅಂತ ಗೊತ್ತು.
ಎಲ್ಲ ಇದಕ್ಕಿಂತ ನಾವು ಅದಕ್ಕೆ ಅದು ಶಾಕ್ ಆಗೈತೆ, ನನಗೆ ಒಂಥರ ಆಗೋಯ್ತು. ಯಾಕೆ ಅಂತ ಶಾಕ್ ಆಗೋಯ್ತು, ಯಾಕೆ ಹಿಂಗೆ ಮಾತಾಡ್ತಾವ್ರು ಇವರು ಅಂತ ಶಾಕ್ ಆಗೋಗ್ಬಿಟ್ರು.
ಹಂಗ
ಊಟಕ್ಕೆ ಬರೋದು ಲೇಟ್ ಅಂತ ಅಣೆಯ.
ಒಂದು ಕಾಲು ಗಂಟೆ ಬಿಡ್ತೀನಿ ಅಂದರು.
ಇದೊಂದು ಶುದ್ಧಿಯ
ಅವ್ನು ಬರೋದು ಒಂದು ಅರ್ಧ ಗಂಟೆನಾ? ನಾವು ಊಟ ಮಾಡೋದಾ ಅಥವಾ ಬರೋ ತನಕ ಇರೋದಾ? 9 ಗಂಟೆ ನೀವು ಇರ್ತೀರಾ?
ಮಾಡಿ ನೀವು. ಅಯ್ಯೋ ಅದೆಲ್ಲ ಇಲ್ಲ.
ಇದನ್ನ ಹಾಕ್ತೀನಿ, ಇದನ್ನ ಹಾಕ್ತೀನಿ, ಇದನ್ನ ಹಾಕ್ತೀನಿ.
ನಿಮ್ಮ ಅಣ್ಣ ನನಗೆ ವೆಯ್ಟ್ ಮಾಡುತ್ತಾ? ಹಾಂ,
ಅವು ಹಂಗಲ್ಲ, ಅದು ಹೆಂಡತಿ ಧರ್ಮ. ಎಲ್ಲೂ ಗಂಡನ ಧರ್ಮ ಅಂತ ನಮ್ಮ ಇದ್ರಲ್ಲಿ ಬರ್ದಿಲ್ಲ, ಹೆಂಡತಿ ಧರ್ಮ ಅಂತ ಬರ್ದಿರೋದು.
ಹಾಕಿ ಅಂದ್ರೆ
ನಾನು ಹಂಗಲ್ಲ, ನನ್ನ ಜೊತೆ ಹೆಂಗಿರ್ತಾರೋ
ಊಟ ಮಾಡ್ಬೋದು ಬಿಡಿ, ಅದೆಲ್ಲ ಏನಿಲ್ಲ.
ನಾವೇನ್ ಗೊತ್ತಾ, ನಾನ್ ವೆಜ್ ಮಾಡಿದಾಗ ಎಲ್ಲ ಒಟ್ಟು ಕೂತ್ಕೊಂಡು ಊಟ ಮಾಡ್ತೀವಿ ಊರಲ್ಲಿ.
ಅಂದರೆ ಜೊತೇಲಿದ್ದಾಗ ಹಿಂಗೆ ಡ್ಯೂಟಿ ಮೇಲಿರೋರಾದರೆ ಏನಿಲ್ಲ, ಊಟ ಮಾಡ್ಬೋದು. ಈಗ ಅವ್ರು ಎಷ್ಟೊತ್ಕೊ ಬರ್ತಾರೆ, ಎಷ್ಟೊತ್ಕೊ ಹೋಗ್ತಾರೆ. ನೋಡಿ ಸಾವಿಗೆ ಈ ಥರ ಬಂದಿದೆ. ಈಗ ಸಾವಿಗೆಯಲ್ಲಿ ಸಾರು ತಿಂದ್ಬಿಟ್ಟು ಬಿಗ್ ಬಾಸ್ ನೋಡ್ಬಿಟ್ಟು,
ಸಾವಿಗೆಯಲ್ಲಿ ಸಾರು ತಿನ್ಬಿಟ್ಟು ಸಾರಲ್ಲಿ
ಸಾರಿ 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 ಸಾರಿ
ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಏನೇನೋ ಮಾತಾಡ್ತಾರೆ.
ಎಲ್ಲರೂ ಇವತ್ತು ಔಟ್ ಆಫ್ ಕಂಟ್ರೋಲು.
ಔಟ್
ಸಾವಿಗೆಯಲ್ಲಿ ಸಾರು ತಿಂತಾಳಂತೆ, ಸಾರಲ್ಲಿ ಸಾವಿಗೆ ತಿನ್ನ.
ಇಲ್ಲ ಸಾರಿ ಕಡೆ ಸಾವಿಗೆಯಲ್ಲಿ ಸೋಸೇನಾ ಸಾರಲ್ಲಿ ಸಾವಿಗೆ ತಿಂದ್ಬಿಡ್ತೀನಿ.
ಇಲ್ಲಿ ನೋಡಿ ಇಲ್ಲಿ, ನೀವಂದ್ರೆ ಕರೆಕ್ಟಾಗಿ ಹಾಕಿಲ್ಲ.
ಸಾರಲ್ಲಿ ಸಾವಿಗೆ ತಿಂದ್ಬಿಟ್ಟು ನಾವೆಲ್ಲ ಈಗ ಬಿಗ್ ಬಾಸ್ ನೋಡ್ತೀವಿ.
ಇದೇನು ಪುಸ್ ಪುಸ್ ಅಂತ
ಇದೇನು ಹಿಂಗಂತ ಅದೇ? ಏ ಅದು ಕರೆಕ್ಟಾಗಿ ಹಾಕಿಲ್ಲ ಕಣೆ.
ಇವ್ರೆ ಇವ್ರೆ
ನೀನು ಹಾಕಿಲ್ಲ ಕರೆಕ್ಟಾಗಿ, ನಾನಲ್ಲ.
ಹಾಂ
ಇಲ್ಲ, ಕರೆಕ್ಟಾಗಿ ಐತೆ ನೋಡಿ.
ಕರೆಕ್ಟಾಗಿ ಐತೆ.
ಅದು ತಟ್ಟೆ ಸೊಂಡ್ಕ ಇರ್ಬೇಕು.
ಏ ತಟ್ಟೆ ಬೊಗ್ಗೋಗ್ಬಿಟ್ಟದು ಕನ್ನಿ ಬಿಸಿಗೆ ಪ್ಲಾಸ್ಟಿಕ್ ತಟ್ಟೆ ಚಾಂದು, ಅದು ಬೇರೆ ಮಾಡಿಯಾ. ಇದು ಯಾಕೋ ಒಂದು ಸಾವಿಗೆಯ ಕತೆ ಆಗೋದಂತೂ ಖಂಡಿತ.
ಬುಸ್ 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 ಅಂತ ಐತೆ.
ಬಸ್ ಬಸ್ ಅಂತ ಅದು. ಅದಕ್ಕೂ ಸ್ಟಾರ್ಟಿಂಗ್ ಟ್ರಬಲ್. ನೋಡಿ ಹೇರ್ ಕಲರ್ ಎಷ್ಟು ನೀಟಾಗಿ ಹಚ್ಚಿದ್ದೀನಿ ನನ್ನ ತಂಗಿಗೆ. ನೀವು ಈ ಥರ ಟ್ರೈ ಮಾಡಿ ಮನೇಲಿ, ತುಂಬ ದಿನ ಬಾಳಿಕೆ ಬರುತ್ತೆ.
ತಡ್ರಿ ತಡ್ರಿ,
ಮತ್ತೆ ಇದನ್ನು ತೆಗ್ದು
ವೇಸ್ಟೇಜೇ ನೋಡಿ. ಅಯ್ಯೋ,
ನೀಟಾಗಿ ಹಾಕು.
ನೀವು
ಯಾರಿಗೆಲ್ಲ ಸಾವಿಗೆ ಮತ್ತು ನಾಟಿ ಕೋಳಿ ಸಾರು, ಮೊಳೆ ಕೋಳಿ ಸಾರು ಅಂದರೆ ಇಷ್ಟ ಕಮೆಂಟ್ ಮಾಡಿ. ನಮ್ಮ ದೊಡ್ಡಮ್ಮ ನಮ್ಮ ಅತ್ತಿಗೆ ಇಬ್ಬರೇ ಬಗ್ಗಿಸ್ಕೊಂಡಿದ್ದು. ನಮ್ಮ ದೊಡ್ಡಮ್ಮನ ಅವತ್ತಂತಿತ್ತು, ಸಾವಿಗೆ ತಿಂದೇ ಇಲ್ಲ, ಎಷ್ಟು ದಿನ ಆಯಿತು ಸಾವಿಗೆ ಮಾಡಬೇಕು ಅಂತವ.
ಯಾವತ್ತೂ ತಿನ್ಲೇ ಇಲ್ಲ ದೊಡಮ್ಮ, ಇಷ್ಟು ಸಿಗ್ಲಿಲ್ಲ.
ಯಾವತ್ತು?
ಅದು ಯಾವಾಗಲೂ ಲಾಸ್ಟ್ ಟೈಮ್ ಮಾಡ್ದಾಗಂತೆ.
ಒಂದ್ ತಿಂಗಳಾಗಿತ್ತು.
ಆಮ್ದ ಈಗ ನೀವು ಬಂದ್ಬಿಟ್ಟು ನೀವು ನೆನೆ ಹಂಗೆ ಅಂದ್ರಿ, ಅಮ್ಮ ಸಾವಿಗೆ ಮಾಡ್ಕೊಂಡು ಸಾರು ಮಾಡ್ಕೊಳ್ಳೋಣ ಕಣಮ್ಮ ಅಂತವ. ನೋಡಿ ಅತ್ತೆ ಸೊಸೆ ಇಬ್ಬರು ಒಂದೇ ಥರ ಯೋಚನೆ ಮಾಡ್ತಾರೆ.
ಸಾವಿಗೆ ಎಲ್ಲ ಒತ್ತಾಯಿತು ಊಟಕ್ಕೆ ಅಂತ ಹೇಳಿ ಎಲ್ಲ ಹಾಲಲ್ಲಿ ಕೂತ್ಕೊಂಡು ನಮ್ಮ ದೊಡ್ಡಮ್ಮ ಟೈಲ್ಸು ಶೀತ ಅಂತ ಹೇಳಿ ಚಾಪೆ ಹಾಕೊಂಡು ಕೂತೈತೆ. ನಾವು ನಗಾಡ್ತಾ ಇದ್ದೋ, ಚಾಪೆ ಯಾಕೆ ಆಗ್ತಾಯಿದ್ಯಾ, ನೆಂಟ್ರು ಯಾರವ್ರೆ ಅಂತ. ಆಗ ಸರಿ ನಮ್ಮ ದೊಡ್ಡಮ್ಮಂಗೆ ಇವಾಗ ಶೀತ ಆಗಲ್ಲ, ಕೋಲ್ಡ್ ಆಗಿಬಿಡುತ್ತೆ, ಅದಕ್ಕೆ ಆ ಥರ ಹಾಕೊಂಡೈತೆ. ಸರಿ ಅಂತ ಹೇಳಿ ಇನ್ನೇನು ಬಿಗ್ ಬಾಸು ಸ್ಟಾರ್ಟ್ ಆಗಿತ್ತು. ಬಿಗ್ ಬಾಸ್ ನೋಡಿಕೊಂಡು ಊಟ ಮಾಡ್ತಾಯಿದ್ದೋ. ಎಲ್ಲರೂ ಒಂದೊಂದು ಸಾವಿಗೆ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ಊಟ ಮಾಡ್ದೋ. ಒಂಥರ ತೃಪ್ತಿ ಆಯಿತು ಅಂತಲೇ ಹೇಳ್ಬಹುದು. ನಮ್ಮ ಅತ್ತಿಗೆ ಆ ಕಡೆ ಕೂತಿದ್ರು, ನಾವು ಇಲ್ಲೇ ಕೂತ್ಕೊಂಡು ಎಲ್ಲ ಊಟ ಮಾಡ್ದೋ. ಅಷ್ಟರಲ್ಲಿ ನಮ್ಮ ಚಿಕ್ಕಣ್ಣನೂ ಬಂದರು. ಆಮೇಲಿಂದ ನಮ್ಮ ಅಣ್ಣ ದೊಡ್ಡಣ್ಣನೂ ಕೂಡ ಎಲ್ಲ ಸ್ವಲ್ಪ ಲೇಟಾಗಿ ಬಂದರು. ಎಲ್ಲ ಊಟ ಮಾಡಿ ಫೈನಲಿ ಬಿಗ್ ಬಾಸ್ ನೋಡಿ ಮಲ್ಕೊಂಡು, ಅದಾದಮೇಲೆ ಡೆವಿಲ್ ಮೂವಿಗೆ ಹೋಗಲೇಬೇಕು ಅಂತ ಹೇಳಿ ಮಾತಾಡ್ತಾಯಿದ್ದೋ. ಆಗ ನಮ್ಮ ಅಣ್ಣ ಒಂದು ಆ್ಯಪ್ ಬಗ್ಗೆ ಯಾವುದೋ ಹೇಳ್ತಾ ಇತ್ತು. ಸೊ ಸರಿ ಆಯಿತು ಅಂತ ಹೇಳಿ ಮಲ್ಕೊಂಡು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ.